ಕುಮಟಾ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆ ತ್ಯಾಜ್ಯಗಳ ತೊಟ್ಟಿಯಂತೆ ಕಂಗೊಳಿಸುತ್ತಿದ್ದು, ರಾತ್ರಿಯಾಗುತ್ತಿದ್ದಂತೆ ಕುಡುಕರ ಅಡ್ಡವಾಗುತ್ತಿರುವ ಆರೋಪ ಕೇಳಿಬಂದಿದೆ.
ಕುಮಟಾ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಪ್ರತಿನಿತ್ಯ ನೂರಾರು ರೈತರು ತಮ್ಮ ತೋಟಗಾರಿಕೆ ಉತ್ಪನ್ನಗಳನ್ನು ಮಾರಾಟ ಮಾಡಲು ಬರುತ್ತಾರೆ. ಪ್ರತಿ ಬುಧವಾರ ವಾರದ ಸಂತೆ ನಡೆಯುವುದರಿಂದ ಆ ದಿನವಂತೂ ಮಾರುಕಟ್ಟೆ ಬೆಳಿಗ್ಗೆಯಿಂದ ಸಂಜೆಯವರೆಗೂ ರಶ್ ಆಗಿರುತ್ತದೆ. ಹೊರ ಊರುಗಳಿಂದ ಬರುವ ರೈತರು, ವ್ಯಾಪಾರಿಗಳು ಹಿಂದಿನ ದಿನದ ರಾತ್ರಿಯೇ ಇಲ್ಲಿ ಬಂದು ಉಳಿದುಕೊಂಡು ಮಾರನೇ ದಿನ ಅಂದರೆ ಬುಧವಾರ ಸಂತೆ ಮುಗಿಸಿ ತೆರಳುತ್ತಾರೆ. ಸಾವಿರಾರು ಗ್ರಾಹಕರು ಕೂಡ ತರಕಾರಿ ಸೇರಿದಂತೆ ಇನ್ನಿತರೆ ಸಾಮಗ್ರಿಗಳನ್ನು ಖರೀದಿಸಲು ಆಗಮಿಸುತ್ತಾರೆ. ಸಂತೆ ಮುಗಿದ ಮಾರನೇ ದಿನ ತ್ಯಾಜ್ಯಗಳ ರಾಶಿ ಸಂಗ್ರಹವಾಗುವುದು ಸಹಜ. ಆದರೆ ಈ ತ್ಯಾಜ್ಯಗಳನ್ನು ಎಪಿಎಂಸಿಯವರು ಸಮರ್ಪಕವಾಗಿ ವಿಲೇವಾರಿ ಮಾಡದೆ ಅಲ್ಲಿಯೇ ಡಂಪ್ ಮಾಡಿ ತ್ಯಾಜ್ಯಗಳ ತೊಟ್ಟಿಯೇ ನಿರ್ಮಾಣವಾಗುವಂತಾಗಿದೆ. ಅದರಲ್ಲೂ ಪ್ಲಾಸ್ಟಿಕ್ ತ್ಯಾಜ್ಯಗಳೇ ಹೆಚ್ಚಿರುವುದು ಕಂಡುಬರುವಂತಾಗಿದೆ. ಅಲ್ಲದೆ ಎಪಿಎಂಸಿ ಮಾರುಕಟ್ಟೆಯ ಕಿರಿದಾದ ಗಟಾರಿನಲ್ಲಿ ಪ್ಲಾಸ್ಟಿಕ್ ಬಾಟಲಿಗಳು, ಸಾರಾಯಿ ಬಾಟಲಿ ಪ್ಯಾಕೆಟ್ಗಳು ಅಲ್ಲಲ್ಲಿ ಬಿದ್ದಿರುವುದು ಕಂಡುಬಂದಿದೆ. ರಾತ್ರಿ ಸಮಯದಲ್ಲಿ ಈ ಮಾರುಕಟ್ಟೆ ಕುಡುಕರ ಅಡ್ಡವಾಗಿ ಮಾರ್ಪಡುತ್ತದೆ ಎಂಬ ಆರೋಪವೂ ಇದೆ. ಈ ತ್ಯಾಜ್ಯಗಳನ್ನು ದನಕರುಗಳು ತಿಂದು ಅವುಗಳ ಆರೋಗ್ಯವೂ ಕೆಡುವ ಸಾಧ್ಯತೆ ಇದೆ. ಹಾಗಾಗಿ ಎಪಿಎಂಸಿ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಿ ತ್ಯಾಜ್ಯಗಳ ನಿರ್ವಹಣೆಯನ್ನು ಸಮರ್ಪಕವಾಗಿ ಮಾಡಬೇಕು. ಕುಡುಕರಿಗೆ ನಿಯಂತ್ರಣ ಹೇರಲು ಅಗತ್ಯ ಕ್ರಮ ವಹಿಸಬೇಕೆಂದು ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಅಗ್ನಿಲ್ ರೋಡ್ರಿಗಸ್ ಮತ್ತು ಸಾಮಾಜಿಕ ಕಾರ್ಯಕರ್ತ ಸುಧಾಕರ ನಾಯ್ಕ ಆಗ್ರಹಿಸಿದ್ದಾರೆ. Canara plus news, Kumta.